ತಮ್ಮ ಸ್ವಾರ್ಥಕ್ಕಾಗಿ ವಿಭಜನೆ ಮಾಡುವಂಥ ಕೆಲಸವನ್ನ, ತಮ್ಮ ಅಧಿಕಾರಕ್ಕೋಸ್ಕರವಾಗಿ ಮಾಡುವಂಥ ಕೆಲಸವನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಿದ್ದಾರೆ. ಬಹುಶಃ ಅದರ ವಿರುದ್ಧವಾಗಿ ಭಾರತವನ್ನು ಯಾವ ರೀತಿಯಲ್ಲಿ ನಾವು ಸ್ವಾತಂತ್ರ್ಯ ಕೊಟ್ಟಿದ್ದೀವಿ, ಹೋರಾಟ ಮಾಡಿದ್ದೀವಿ, ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ, ಪಂಡಿತ್ ಜವಾಹರ್ಲಾಲ್ ನೆಹರೂರವರ ನಾಯಕತ್ವದಲ್ಲಿ ಇವತ್ತು ಯಾವ ರೀತಿಯಲ್ಲಿ ನಮ್ಮ ವಲ್ಲಭಾಯಿ ಪಟೇಲ್ ಅವರಾಗಿರ್ಬೋದು, ಸುಭಾಷ್ ಚಂದ್ರ ಬೋಸ್ ಅವರಾಗಿರ್ಬೋದು, ಸಾಕಷ್ಟು ಜನರು ಹೋರಾಟ ಮಾಡಿ ಶಾಂತಿಯುತ ರೀತಿಯಲ್ಲಿ ನಮಗೆ ಸ್ವಾತಂತ್ರ್ಯವನ್ನು ಗಳಿಸಿಕೊಟ್ಟು ಇವತ್ತು ಭಾರತದ ಐಕ್ಯತೆಯನ್ನು ಕಾಪಾಡುವಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ. ಕಾಂಗ್ರೆಸ್ ಪಕ್ಷದ ಧ್ಯೇಯ ಏನಂತ ಹೇಳ್ಬಿಟ್ರೆ, ನಮ್ಮ ಸಂವಿಧಾನದಲ್ಲಿ ಹೇಳಿದ್ದಾರೆ, ಯಾರೇ ವೀಕರ್ ಸೆಕ್ಷನ್ ಇರಲಿ, ಅಲ್ಪಸಂಖ್ಯಾತರಿರಲಿ, ಹಿಂದುಳಿದ ವರ್ಗದವರಿರಲಿ, ಪರಿಶಿಷ್ಟ ಜಾತಿ ವರ್ಗದವರಿರಲಿ, ಅವರನ್ನ ಸಮೇತ ಮುಂದೆ ತರಬೇಕು ಉದ್ದೇಶದಿಂದ ಇವತ್ತು ನಮಗೆ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಯಕತ್ವದಲ್ಲಿ ಕೊಟ್ಟಿದ್ದಾರೆ. ಈ ಸಂವಿಧಾನವನ್ನು ಉಳಿಸ್ಕೊಂಡು ಇಷ್ಟು ವರ್ಷ ಬಂದಿದ್ದೀವಿ. ನಮಗೆಲ್ಲ ಗೊತ್ತಿದೆ, ಇವತ್ತು ನಮ್ಮ ಅಂದಿನ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ದೂರದೃಷ್ಟಿ, ಮತ್ತು ಇಂದಿರಾ ಗಾಂಧಿಯವರು ಇರ್ಬೋದು, ನರಸಿಂಹರಾಯರು ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇರ್ಬೋದು, ಈವನ್ ವಾಜಪೇಯಿ ಅವರು ಸಮೇತ ನನಗೆ ಗೊತ್ತಿರುವಂಗೆ ಬೇರೆ ಬಿಜೆಪಿ ಪಕ್ಷದವರು ಆದರೂ ಸಮೇತ ಅವರು ಭಾರತದ ದೃಷ್ಟಿಯಲ್ಲಿ ಆಡಳಿತವನ್ನು ಕೊಟ್ಟಿದ್ದರು. ಆದರೆ ಇವತ್ತು ಯಾವುದೇ ದೂರದೃಷ್ಟಿ ಇಲ್ಲ, ರಾಷ್ಟ್ರದ ಅಭಿವೃದ್ಧಿ ಆಗಬೇಕಾಗಿಲ್ಲ. ಯಾರು ರಾಷ್ಟ್ರದಲ್ಲಿ ಜನ ಇವತ್ತು ತೊಂದರೆಗೊಳಗಾದ್ರೆ ಅದರ ನೋಡದಂತೆ ಅವರಿಗೆ ಕಣ್ಣಿದ್ದರೂ ಕುರುಡರಂಗೆ ಇವತ್ತು ನಮ್ಮ ಕೇಂದ್ರ ಸರ್ಕಾರದವರು ನಡೀತಾ ಇದೆ. ನಮ್ಗೆ ಗೊತ್ತಿದೆ, ಕಳೆದ ಏನು ಡಿಮಾನಿಟೈಸೇಷನ್ ಅಂತ ಹೇಳ್ಬಿಟ್ಟು ಇಡೀ ಭಾರತ ರಾಷ್ಟ್ರದ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಇವತ್ತು ಕೆಳಹಂತಕ್ಕೆ ತಗೊಂಡ್ಬರ್ಬೇಕಾಗಿದೆ. ಡಿಮಾನಿಟೈಸೇಷನ್ ಇಂದ ಆಗಿದೆ. ಅವತ್ತು ಪ್ರಧಾನಿಯವರು ಭಾಷಣ ಮಾಡುತ್ತಾ ನೋಡಬೇಕು, ಈಗಲೂ ಇದೆ, ರೆಕಾರ್ಡಲ್ಲಿ ಇದೆ, 15 ದಿವಸದಲ್ಲಿ ಎಲ್ಲ ಸರಿ ಮಾಡ್ತೀನಿ ಎಂಬುದಾಗಿ ಒಬ್ಬ ರಾಷ್ಟ್ರದ ಪ್ರಧಾನಿ ರಾಷ್ಟ್ರವನ್ನು ಉದ್ದೇಶಿಸಿ ಮಾತಾಡಿದರು. ನಂತರ ಕೋವಿಡ್ ಬಂದಾಗ, ಕೋವಿಡ್ ಏನೋ ಒಂದ್ ದಿವಸ ಎರಡು ದಿವಸಕ್ಕೆ ಬರಲಿಲ್ಲ. ಕೋವಿಡ್ ಬಂದಾಗ ನಮಗೆ ಸಾಕಷ್ಟು ಸಮಯ ಇತ್ತು. ಆವತ್ತು ಪ್ರಧಾನಿಯವರು ಮತ್ತೆ ಅವ್ರ ಪಕ್ಷ ಏನು ಮಾಡಿದ್ರು ಅಂತ ಹೇಳಿದ್ರೆ, ಗುಜರಾತಲ್ಲಿ ಅವರೇ ಬಾರ್ ಟ್ರಂಪ್ ಅಂತ ಇಟ್ಟುಬಿಟ್ಟು ಅವ್ರನ್ನ ಹೊತ್ಕೊಂಡು ಓಡಾಡ್ತಾ ಇದ್ರು. ಆಗ ನಾವು ಸಾಕಷ್ಟು ಪ್ರಿವೆಂಟಿವ್ ಮೆಷರ್ಸ್ ತಗೋಬೇಕಾಗಿತ್ತು, ಮಾಡಲಿಲ್ಲ. ಇಡೀ ರಾಷ್ಟ್ರದಲ್ಲಿ ಮಾಡಿದಾಗ ತಾವು ತಮ್ಮ ಕಣ್ಮುಂದ್ಗಡೆ ನೋಡಿರ್ಬೋದು, ಲಾಕ್ಡೌನ್ ಅನ್ನ ಹೇಳಿದ್ರು. ಒಂದೇ ದಿವಸದಲ್ಲಿ ಲಾಕ್ಡೌನ್ ಮಾಡಿ ನಮ್ಮ ರಾಷ್ಟ್ರದಲ್ಲಿರುವ ಬಡ ಜನರು, ಬಡ ಕಾರ್ಮಿಕರು ರಸ್ತೆಯಲ್ಲಿದ್ದರು.
ಅವ್ರ ಮಕ್ಕಳನ್ನ ಮರಿ ಮಕ್ಕಳನ್ನ ಕರ್ಕೊಂಡು ಹೋಗಿ ಸಾವಿರಾರು ಕಿಲೋಮೀಟ್ರು ನಡೆದುಕೊಂಡು ಹೋಗ್ಬೇಕಾಗಿದ್ದ ಪರಿಸ್ಥಿತಿ ಬಂದಿತ್ತು. ಆದರೂ ಅವ್ರ ರಕ್ಷಣೆಗೆ ಬರಲಿಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷ ನಮ್ಮ ಕರ್ನಾಟಕದಲ್ಲಿ ಸಮೇತ ಸಾಕಷ್ಟು ಒಳ್ಳೆ ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಅವರು ಅವತ್ತು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾಗಿದ್ದರು. ಅದೇ ರೀತಿಯಲ್ಲಿ ನಮ್ಮ ಸಿದ್ದರಾಮಯ್ಯಜಿಯವರು ಕಾಂಗ್ರೆಸ್ ಶಾಸಕಾಂಗ ಪಕ್ಷ ಅಧ್ಯಕ್ಷ, ವಿರೋಧ ಪಕ್ಷ ನಾಯಕರಾಗಿ ಕೆಲಸವನ್ನು ಮಾಡಿದರು. ನಂತರ ಪ್ರತಿಯೊಂದರಲ್ಲಿ ಸಮೇತ ನಮ್ಮ GSTನ ಅದನ್ನ ಇಂಪ್ಲಿಮೆಂಟ್ ಮಾಡೋ ರೀತಿಯಲ್ಲಿ ತಪ್ಪು ಮಾಡಿದ್ದಾರೆ. ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಕೆಳಮಟ್ಟಕ್ಕೆ ಕರ್ಕೊಂಡು ಹೋಗಿದ್ದಾರೆ, ನೆಗೆಟಿವ್ ಗ್ರೋತ್ಗೆ ತಗೊಂಡು ಹೋಗಿದ್ದಾರೆ. ಇವತ್ತು ತಾವು ತಿಳ್ಕೊಳ್ಬೇಕಾಗ್ತದೆ, ಇವತ್ತು ನಮ್ಮ ರಾಷ್ಟ್ರ ಯುವ ಜನ ಇರುವಂತಹ ರಾಷ್ಟ್ರ. ಯಾವುದೇ ರಾಷ್ಟ್ರ ಯುವಕರು ಯುವತಿಯರು ಹೆಚ್ಚಾಗಿದ್ದಾಗ ಆ GDP growth ಯಾವಾಗಲೂ ಡಬಲ್ ಡಿಜಿಟ್ ಇರ್ತಿತ್ತು. ಅದು ಚೈನಾ ಇರ್ಬೋದು, ಯುರೋಪ್ ಇರ್ಬೋದು, ಅಮೆರಿಕ ಇರ್ಬೋದು, ಅಥವಾ ಯಾವುದೇ ಕಂಟ್ರಿ ಸಮೇತ ಯುವಕರಿರುವಾಗ, ಯುವ ಜನಾಂಗ ಇರುವಾಗ ಗ್ರೋತ್ ಜಾಸ್ತಿ ಆಗ್ತಿತ್ತು. ಇವತ್ತು ಇವರು ಕೋವಿಡ್ ಅಂತ ಹೇಳ್ತಾರೆ. ಕೋವಿಡ್ ಅಲ್ಲಿ ಮೊದಲೇ ನಮ್ಮ ಗ್ರೋತ್ ಕಡಿಮೆ ಆಗಿತ್ತು. ಕೋವಿಡ್ ಅಲ್ಲಿ ಅಂತೂ ಅದು ಪಾತಾಳಕ್ಕೆ ಹೋಯಿತು. ಇದನ್ನೆಲ್ಲ ಅರ್ತು ನಮ್ಮ ಕಾಂಗ್ರೆಸ್ ಪಕ್ಷ ಒಂದು ನಿರ್ಧಾರವನ್ನು ತಗೊಂಡಿದ್ದೀವಿ. ನಾವು ಇವತ್ತು ಭಾರತ ಜೋಡ ಮಾಡಬೇಕು. ಅದರ ಉದ್ದೇಶಕ್ಕಾಗಿ ನಮ್ಮ ನಾಯಕರು ರಾಹುಲ್ ಗಾಂಧಿಯವರು ಬೇರೆ ಯಾರು ಅಷ್ಟು ಧೈರ್ಯ ಮಾಡ್ತಾ ಇರಲಿಲ್ಲ. ಬಹುಶಃ ಅವರ ಧೈರ್ಯ ನಾನು ಹರಿಪ್ರಸಾದ್ ಅವರು ಸಮೇತ ಕಮಿಟಿಯಲ್ಲಿ ಇದ್ದೀವಿ, ಸಲೀಂ ಅವರು ಇದ್ದರು. ನಾವು ಹೇಳಿದ್ವಿ, ಸರ್ ಬೇಡ, ನಾನೇ ಹೇಳಿದೆ, ಸ್ವಲ್ಪ ಜನ ಇರುವ ಕಡೆ ನಡೆಯೋಣ, ಜನ ಇಲ್ಲದ ಕಡೆಯಲ್ಲಿ ಬಸ್ಸಲ್ಲಿ ಮಾಡೋಣ. ಆಗ ಅವರು ಒಂದು ಮಾತು ಹೇಳಿದರು, ನಾವು ಭಾರತ್ ಜೋಡೋ ಮಾಡಬೇಕಾದ್ರೆ ನಾವು ನಡೆಯಲೇಬೇಕು, ಜನರ ಹತ್ರ ಹೋಗ್ಲೇಬೇಕು ಎಂದಾಗಿ ಹೇಳಿ ಇವತ್ತು ತಮ್ಗೆ ಗೊತ್ತಿದೆ, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಹೋದ್ರು. ಇವತ್ತು ಹೋದಾಗ ಸುಮ್ಮನೆ ಇರಲಿಲ್ಲ. ನಾವು ಸಮೇತ ಹಲವಾರು ಜನ ನಾವು ಲೀಡರ್ಗಳು ಅವರೊಟ್ಟಿಗೆ ನಡೆದಿದ್ದೀವಿ. ಸ್ವಲ್ಪ ನಮ್ಮ ಸಿದ್ದರಾಮಯ್ಯಜಿಯವರು ಓಡಿಯೇ ಬಿಟ್ಟರು, ತಾವು ನೋಡಿರ್ಬೇಕು, ಅವ್ರನ್ನ ಕೈ ಹಿಡಿದು ಬಿಟ್ಟು ರನ್ನಿಂಗ್ ರೇಸೇ ಮಾಡಿದ್ರು. ಆಗ ರಾಹುಲ್ ಗಾಂಧಿಯವರು ಬೆಳಗ್ಗೆ 4 ಗಂಟೆಗೆ ಎದ್ದು ನಿರಂತರವಾಗಿ ಜನ ಸಂಪರ್ಕದಲ್ಲಿದ್ದರು. ಬಡವರ ಸಂಪರ್ಕ, ಕಾರ್ಮಿಕರ ಸಂಪರ್ಕ, ಯಾರ ಕಷ್ಟದಲ್ಲಿ ಪರಿಶಿಷ್ಟ ಜಾತಿಯವರು ಇರ್ಬೋದು, ಹಿಂದುಳಿದವರು ಇರ್ಬೋದು, ಅಲ್ಪಸಂಖ್ಯಾತರು, ಅವರ ಸಮಸ್ಯೆಗಳನ್ನು ಆಲಿಸಿಕೊಂಡ್ರು. ಆಗ ಜನ ಅವರಿಗೊಂದು ಮಾತು ಹೇಳಿದರು, ನಾವು ತತ್ತರಿಸಿ ಹೋಗಿದ್ದೀವಿ, ಆರ್ಥಿಕವಾಗಿ ನಾವು ಭಾರಿ ಕಷ್ಟದಲ್ಲಿದ್ದೀವಿ, ನಮ್ಮ ವರಮಾನ ಜಾಸ್ತಿ ಆಗಲಿಲ್ಲ, ಆದರೆ ಖರ್ಚು ಜಾಸ್ತಿ ಆಗಿದೆ, ಇವತ್ತು ಜನಸಾಮಾನ್ಯರು ತುಂಬ ತೊಂದರೆಯಲ್ಲಿದ್ದಾರೆ ಎಂಬ ಮಾತನ್ನ ಅವ್ರಿಗೆ ಹೇಳಿದರು. ಆಗ ಕರ್ನಾಟಕದಲ್ಲಿ ಬಂದಿದ್ದರು, ಕರ್ನಾಟಕದಲ್ಲಿ ಸಮೇತ ಅವರು ಜನರೊಟ್ಟಿಗೆ ಇದು ಮಾಡಿದರು. ಆಗ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ವಿರೋಧ ಪಕ್ಷ ನಾಯಕರುಗಳಿಗೆಲ್ಲ ಕೂತು, ಎಲ್ಲ ನಾಯಕರೊಟ್ಟಿಗೆ ಕೂತು ಚುನಾವಣೆ ಬರ್ತಾ ಇದೆ, ನಾವು ಚುನಾವಣೆಯಲ್ಲಿ ಆಶ್ವಾಸನೆ ಕೊಡೋಣ, ನಮ್ಮ ಅಧಿಕಾರಕ್ಕೆ ಬಂದ್ರೆ ಫಸ್ಟ್ ಕ್ಯಾಬಿನೆಟ್ ಅಲ್ಲಿ ಈ 5 ಗ್ಯಾರಂಟಿಗಳನ್ನ ಮಾಡ್ತೀವಿ ಎಂಬ ಮಾತನ್ನ ರಾಹುಲ್ ಗಾಂಧಿ ಅವರು ಪಕ್ಷದಲ್ಲಿ ಹೇಳಿದರು. ಅದು ಪಕ್ಷದ ಕಾರ್ಯಕ್ರಮ ಆಗಿತ್ತು, ಸರ್ಕಾರದ ಕಾರ್ಯಕ್ರಮ ಆಗಲಿಲ್ಲ. ಮೊದಲೇ ನಾವು ಮಾಡಿದೀವಿ ಅನ್ನಭಾಗ್ಯ, ಸಾಕಷ್ಟು ಕ್ಷೀರಭಾಗ್ಯ, ಸಾಕಷ್ಟು 20 ಅಂಶಗಳ ಕಾರ್ಯಕ್ರಮಗಳನ್ನ ಬಡವರಿಗೋಸ್ಕರವಾಗಿ ಶ್ರೀಮತಿ ಇಂದಿರಾ ಗಾಂಧಿಯವರೇ ಜಾರಿಗೆ ತಂದಿದ್ರು. ಆ ಥರ ಮಾಡಿದ್ರು. ಆಗ ನಾವು ಪಕ್ಷದಿಂದ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ. 5 ಗ್ಯಾರಂಟಿಗಳನ್ನು ಸಮೇತ ಇವತ್ತು ಜಾರಿಗೆ ಮಾಡಿದ್ವಿ. ಮೊದಲನೇ ಕ್ಯಾಬಿನೆಟ್ ಅಲ್ಲಿ ನಾವೆಲ್ಲ ತೀರ್ಮಾನ ತಗೊಂಡಿದ್ವಿ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯಜಿಯವರು ನಾಯಕತ್ವ ವಹಿಸಿ ಇವತ್ತು ಸಂಪೂರ್ಣವಾಗಿ ಇವರು ಹೇಳ್ತಾರೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ. ಯಾವ ಗ್ಯಾರಂಟಿ ಕೊಟ್ಟಿದ್ದಾರೆ ತಮಗೆಲ್ಲ ಗೊತ್ತಿದೆ. ಯಾವ ಗ್ಯಾರಂಟಿ ಎಲ್ಲಿ ಬಂದಿದ್ದಾರೆ? ಪಾಪ ಬಡವರು ಏನೋ ಕೊಡೋದು ನಾವು ಕೊಟ್ಟಿದ್ದೀವಿ ಅಂದ್ರೆ ಇವರು ಅಕ್ಕಿ ಕೊಡಲಿಲ್ಲ. ನಾವು ಕೇಂದ್ರ ಸರ್ಕಾರದಿಂದ ಮೊದಲೇ ಅನ್ನಭಾಗ್ಯಕ್ಕೆ ನಮ್ಮ ದಿನೇಶ್ ಗುಂಡೂರಾವ್ ಅವರು ಆಹಾರ ಮಂತ್ರಿಗಳಾಗಿದ್ದರು. ಅನ್ನಭಾಗ್ಯ ನಾವು 5 ಕೆಜಿ ಕೊಡ್ತಿದ್ವಿ. ನಂತರ UPA ಸರ್ಕಾರ ರೈಟ್ ಟು ಫುಡ್ ಕೊಟ್ಟಿದ್ದು UPA ಸರ್ಕಾರ, ಸೋನಿಯಾ ಗಾಂಧಿ ಅವರ ಮತ್ತೆ ಮನಮೋಹನ್ ಸಿಂಗ್ ಅವರು ಕೊಟ್ಟರು. ಇವತ್ತು ನಾವು ಕೊಟ್ಟಿದ್ದೀವಿ, ಇವರೇನು ಕೊಡಲಿಲ್ಲ. ನಾವು ಯಾವುದು ಕೊಟ್ಟಿದ್ದೀವಿ ಅದನ್ನು ತೆಗೆಯುವಂತ ಧೈರ್ಯ ಮಾಡ್ಲಿಕ್ಕೆ ಆಗೋದು, ಯಾಕೆ ಜನ ಇವ್ರ ಮೇಲೆ ತಿರುಗಿ ಬೀಳ್ತಾರೆ. ಇವತ್ತು ನಾವೇನು ಹೇಳಿದೀವಿ, 5 ಕೆಜಿ ಎಲ್ಲ 10 ಕೆಜಿ ಕೊಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ಆ 10 ಕೆಜಿಗೆ 5 ಕೆಜಿ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾದಿಂದ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅದು ಸಮೇತ ಮೋಸ ಮಾಡಿದ್ದಾರೆ. ಯಾಕಂದ್ರೆ ಇವರು ನಮ್ಮ ಕೃಷ್ಣ ಬೈರೇಗೌಡರು ಹೇಳಿದಂಗೆ ಇವರು ಬಡವರ ಪರವಾಗಿಲ್ಲ. ಇವರು ಬರೀ ಯಾರು ದೊಡ್ಡ ಶ್ರೀಮಂತರಿದ್ದಾರೆ, ಯಾರು ದೊಡ್ಡ ಕಳ್ಳ ಸಾಗಾಣಿಕೆಗಾರರಿದ್ದಾರೆ, ಯಾರು ಸಗಟು ವ್ಯಾಪಾರಿಗಳಿದ್ದಾರೆ, ಅವರ ಬೆಂಬಲದಿಂದಲೇ ಜನಸಂಘದಲ್ಲಿ ಇರುವಾಗ ನಮ್ಗೆ ಗೊತ್ತಿದೆ ಬೆಳೆದಂತ ಪಕ್ಷ ಇವತ್ತು ಸಮೇತ ಅವರಿಗೆ ಬೆಂಬಲ ಮಾಡಿಕೊಡ್ತಾ ಇದ್ದಾರೆ. ಇವತ್ತು ನಮ್ಮ ನಾಯಕರುಗಳು ಸೋನಿಯಾ ಗಾಂಧಿ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಅಥವಾ ನಮ್ಮ ಪ್ರಿಯಾಂಕಾ, ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ನಮ್ಮ ಕರ್ನಾಟಕದವರೇ ಇವತ್ತು ಅತ್ಯಂತ ಕೊಡ್ತಾ ಇದ್ದಾರೆ. ಎಲ್ಲರೂ ಅವ್ರನ್ನ ಜನಮೆಚ್ಚುವಂತ ಒಂದು ನಾಯಕ ಅಂತ ತಿಳ್ಕೊಂಡಿದ್ದಾರೆ. ಇವತ್ತು ನಾವು ಕೇಳ್ತಾ ಇರೋದು, ನಾವು ಇವತ್ತು ಈ ಭಾರತ್ ಜೋಡೋ ಅಂತ ಬಿಟ್ರೆ ದೇಶವನ್ನು ಐಕ್ಯತೆಯಿಂದ ಮಾಡೋದು, ಯಾರು ಇವತ್ತು ಕಷ್ಟದಲ್ಲಿದ್ದಾರೆ ಅವರಿಗೆ ಒಂದು ಬೆಂಬಲ ಕೊಡ್ಲಿಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷದಿಂದ ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಇವತ್ತೊಂದು ಈ ಭಾರತ್ ಜೋಡೋ ನ್ಯಾಯ ಯಾತ್ರೆ. ಏನ್ ನ್ಯಾಯ? ಜನರಿಗೆ ಇವತ್ತು ನ್ಯಾಯವನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಮಾಡಿದ್ವಿ. ಇವತ್ತು ಮಣಿಪುರ ಅಸ್ಸಾಂ ಚೀಫ್ ಮಿನಿಸ್ಟರ್ ಸಮೇತ ಅಲ್ಲಿ ಹೋಗ್ಲಿಲ್ಲ. ಯಾರು ಅಸ್ಸಾಂ ಚೀಫ್ ಮಿನಿಸ್ಟರ್ ಇವತ್ತು ನಮಗೆ ತೊಂದರೆ ಕೊಡ್ತಿದಾರಲ್ಲ, ಯಾರು ಇವರು? ಇವರು ಹುಟ್ಟಿದಲ್ಲಿಂದ ಬೆಳೆದಿದ್ದಲ್ಲಿಂದ ಇವರು ಕಾಂಗ್ರೆಸ್ ಪಕ್ಷದ ರಕ್ತವನ್ನು ಹೀರಿ ಇವತ್ತು ಅವರು ಆಸಾಮಲ್ಲಿ ಬಿಜೆಪಿ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ನಮ್ಮ ಕಾಲದಲ್ಲಿ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ರು. ಅಧಿಕಾರಕ್ಕೋಸ್ಕರವಾಗಿ ಇವತ್ತು ಬಿಜೆಪಿಗೆ ಹೋಗ್ಬಿಟ್ಟು ನಮ್ದು ಶಾಂತಿಯುತವಾದ ಒಂದು ಭಾರತ್ ಜೋಡೋ ನ್ಯಾಯಯಾತ್ರೆಗೆ ಕಲ್ಲೆಸೆಯುವುದು, ಗೂಂಡಾಗಿರಿ ಮಾಡಿಸೋದು, ಮತ್ತೆ ಒಂದು ದೇವಸ್ಥಾನಕ್ಕೆ ಹೋಗಿ ಸಮೇತ ಬಿಡೋದಿಲ್ಲ. ಇವರಿಗೆ ಮಾತ್ರ ದೇವಸ್ಥಾನಕ್ಕೆ ಹೋಗ್ಬೋದು. ಮೊದಲು ಅದೇ ಪದ್ಧತಿ ಇತ್ತು ನಮ್ಮ ರಾಷ್ಟ್ರದಲ್ಲಿ. ಸವರ್ಣವರು ಮಾತ್ರ ಹೋಗ್ಬೇಕಾಗಿತ್ತು, ಹಣ ಇರುವವರು ಮಾತ್ರ ಹೋಗ್ಬೇಕಾಗಿತ್ತು. ಆದ್ರೆ ಅದನ್ನ ಮಾಡಿ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ.
ಇವತ್ತು ಅದಕ್ಕೂ ಸಮೇತ ತಡೆ ಒಡ್ಡಿದ್ದಾರೆ. ಇವತ್ತು ಶ್ರೀರಾಮನ ವಿಚಾರ ಹೇಳೋದಾದರೆ ಇಡೀ ಭಾರತ ದೇಶ ರಾಮರಾಜ್ಯ ಆಗ್ಬೇಕಂತ ಕನಸು ಕಂಡವರು ಮಹಾತ್ಮ ಗಾಂಧೀಜಿಯವರು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು. ಅಂತ ಒಂದು ರಾಮನ ವಿಚಾರದಲ್ಲಿ ನಮಗೆಲ್ಲ ಗೌರವ ಇದೆ. ಇವತ್ತು ಬರೀ ಹಿಂದೂಗಳಲ್ಲ, ಪ್ರತಿಯೊಬ್ಬರೂ ಶ್ರೀರಾಮನಿಗೆ ಗೌರವ ಕೊಡ್ತಾರೆ. ನಾವು ಬಹುಶಃ ಅವರ ಒಂದು ಯಾವ ರೀತಿಯಲ್ಲಿ ಅವ್ರು ಹಾಕೊಟ್ಟಿದ್ದ ಆ ದಾರಿಲಿ ಹೋಗ್ಬೇಕಂತ ಹೇಳ್ಬಿಟ್ಟು ನಾವು ಪ್ರತಿಯೊಬ್ಬರು ಭಾರತೀಯರು ಇದು ಮಾಡ್ತಾರೆ. ಆದರೆ ಅದನ್ನ ತಂದು ರಾಜಕೀಯ ಮಾಡಿ ಈ ಬರುವ ಚುನಾವಣೆಯಲ್ಲಿ ಲಾಭ ಪಡೀಲಿಕ್ಕೆ ಹೋಗಿದ್ದಾರೆ. ನಮ್ಗೆ ಗೊತ್ತಿದೆ ಕೆಲವರು ಏನು ಮಾಡಿದ್ದಾರೆ ಅಂತ ಹೇಳ್ಬಿಟ್ರೆ, ಈ ಆಂಜನೇಯ ಬಜರಂಗ ದಳ ಅಂತ ಹೇಳ್ಬಿಟ್ಟು ತಮ್ಗೆ ಗೊತ್ತಿದೆ. ನಮ್ಮ ಚುನಾವಣೆಯಲ್ಲಿ ಪ್ರೈಮ್ ಮಿನಿಸ್ಟರ್ ಬಂದರು, ಏ ಬಜರಂಗ ದಳಕ್ಕೆ ಅನ್ಯಾಯ. ಬಜರಂಗ ದಳ ಯಾರು? ಇವತ್ತು ಆಂಜನೇಯ ದೇವರಿಗೆ ಪ್ರತಿಯೊಬ್ಬರು ಇದು ಮಾಡ್ತೀವಿ, ಬಜರಂಗ ಬಲಿಗೆ ಗೌರವ ಕೊಡ್ತೀವಿ. ಆದರೆ ಬಜರಂಗ ದಳ ಯಾರು ತಮ್ಗೆ ಗೊತ್ತಿದೆ, ತಾವು ನೋಡಿದ್ದೀರಾ. ಮಂಗಳೂರಲ್ಲಿ ಪಾಪ ಮಹಿಳೆಯರಿಗೆ ಅನ್ಯಾಯವಾಗಿ ಹಿಡಿದುಬಿಟ್ಟು ಅವ್ರಿಗೆ ಹೊಡೆದವರು ಬಜರಂಗದವರು. ಅವ್ರ ವಿಚಾರದಲ್ಲಿ ನಾವೇನಾದ್ರು ಟೀಕೆ ಮಾಡಿದ್ರೆ ಇವ್ರೇನು ಹೇಳಿದ್ರು, ನಾವು ದೇವರಿಗೆ ಆಂಜನೇಯನಿಗೆ ಟೀಕೆ ಮಾಡಿದ್ರು ಅಂತ ಹೇಳ್ಬಿಟ್ಟು ನಮ್ಮ ರಸ್ತೆಯಲ್ಲಿ ಬಂದ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಮಾಡಿದ್ರು. ಆದ್ರೆ ನಮ್ಮ ಜನ ಎಷ್ಟು ಬುದ್ಧಿವಂತರು ಅಂತ ಹೇಳ್ಬಿಟ್ರೆ, ಏನೇ ಇರಲಿ, ಗಲ್ಲಿ ಗಲ್ಲಿಗೆ ಹೋದ್ರು ಎಲ್ಲಿಗೆ ಹೋದ್ರು ಸಮೇತ ತಾವೆಲ್ಲ ನೋಡಿದಿರ್ಬೇಕು ಟಿವಿಯಲ್ಲಿ. ಆದರೆ ಕರ್ನಾಟಕ ಜನ ಅವರಿಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ, ಸರಿಯಾದ ಬುದ್ಧಿ ಕಲಿಸಿದ್ದಾರೆ. ಇವತ್ತು ನಾನು ಹೇಳ್ತಾ ಬರುವ ಚುನಾವಣೆಯಲ್ಲಿ ಸಮೇತ ಇಡೀ ಭಾರತ ದೇಶ ಮೊನ್ನೆ ತಾವು ನೋಡಿರ್ಬೋದು, ರಾಜಸ್ಥಾನದಲ್ಲಿ ಯಾವುದೋ ಮಾರ್ಗ ಹಿಡಿದು ಚುನಾವಣೆ ಎದುರಿಸೋಣ, ಈ ಬಿಜೆಪಿಯವರಿಗೆ ಸರಿಯಾದ ಬುದ್ಧಿ ಕಲಿಸೋ ಎಂಬ ಮಾತು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.